ವತಿಯಿಂದ ನಾವು ತಾಲೂಕು ಮಟ್ಟದ ಬಲೀಂದ್ರ ಅಲಂಕಾರ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಆ, ಗೌಡ ಮಹಿಳಾ ಘಟಕ ಸುಳ್ಯ ತಾಲೂಕು ಇದು ನಮ್ಮ ಸಮಾಜದ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸುವ ಗೌಡ ಸಮಾಜದವರಿಗಾಗುತ್ತದೆ. ಈ ಸ್ಪರ್ಧೆಯು ತಾಲೂಕಿನ ನಮ್ಮ ಸಮಾಜದ ಬಾಂಧವರಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಮೂಲ ಸಂಪ್ರದಾಯವನ್ನು ಉಳಿಸಿಕೊಂಡು ನೈಸರ್ಗಿಕವಾದ ಅಲಂಕಾರಗಳಿಗೆ ಮಾತ್ರ ಪ್ರಾಧಾನ್ಯತೆ ನೀಡ ನೀಡಲಾಗಿದೆ. ಕೃತಕ ಹೂವಿಗಳಿಗೆ ಮಾನ್ಯತೆ ಇಲ್ಲ. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಅಕ್ಟೋಬರ್ ಇಪ್ಪತ್ತ ಎರಡರ ಒಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳತಕ್ಕದ್ದು. ನಿರ್ಣಾಯಕರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಸ್ಪರ್ಧೆಯ ವಿಜೇತರಿಗೆ ಪ್ರಥಮ ಐದು ಸಾವಿರ ರೂವಿನ ಬಹುಮಾನ ಮತ್ತು ಫಲಕ, ದ್ವಿತೀಯ ಮೂರು ಸಾವಿರ ರೂವಿನ ಬಹುಮಾನ ಮತ್ತು ಫಲಕ, ತೃತೀಯ ಎರಡು ಸಾವಿರ ರೂವಿನ ಬಹುಮಾನ ಮತ್ತು ಫಲಕ ಹಾಗೂ ಇತರ ಐದು ಆಕರ್ಷಕ ಬಹುಮಾನವನ್ನು ನೀಡಲಾಗುವುದು. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ತಮ್ಮ ವಿವರವನ್ನು ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ ಕೊಡತಕ್ಕದ್ದು. ನಾವು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕೋಶಾಧಿಕಾರಿಯವರ ನಂಬರನ್ನು ಕೊಟ್ಟಿದ್ದೇವೆ. ಈ ಇದರಲ್ಲಿ ಪತ್ರಿಕೆಯವರೆಲ್ಲರ ಸಹಕಾರವನ್ನು ನಾವು ಕೇಳಿಕೊಳ್ತಾ ಇದ್ದೇವೆ. ತಾಲೂಕಿನಾದ್ಯಂತ ಇದನ್ನು ಆದಷ್ಟು ಪ್ರಚಾರಪಡಿಸಿ ಆ, ನಮ್ಮ ಜೊತೆ ನೀವು ಸಹ ಸಹಕರಿಸಬೇಕು ಅಂತೇಳಿ ನಾವು ನಿಮ್ಮ ಜೊತೆ ಕೇಳಿಕೊಳ್ತಾ ಇದ್ದೇವೆ ಅಂತ ಹೇಳುವಂಥದ್ದು. ಅಂದರೆ ತಾಲೂಕಿನ ಸ್ಪರ್ಧೆ ಆದ್ರಿಂದಾಗಿ ನೋಂದಣಿ ಬಂದ ನಂತರ ನಾವು ನಮ್ಮ ತಂಡ ಉಂಟು, ತಂಡವನ್ನು ನಾವು ಹೇಗೆ ಏರಿಯಾ ವೈಸ್ ಕಳಿಸುವಂಥ ಒಂದು ಪ್ಲ್ಯಾನ್ ಉಂಟು. ಅದು ಎಷ್ಟು ನೋಂದಣಿ ಬರ್ತದೆ ಅನ್ನೋದರ ಮೂಲ ಮುಖಾಂತರ ನಾವು ನೋಡುವಂಥದ್ದು ಅಂತೇಳಿ. ತುಂಬ ಹೆಸರು ಬಂದಲ್ಲಿ ನಮ್ಮ ತರುಣ ಘಟಕದ ಯುವಕರ ತಂಡ ಉಂಟು. ತರುಣ ಘಟಕದ ಯುವಕರನ್ನು ನಾವು ಡಿವೈಡ್ ಮಾಡಿ ಅವರನ್ನು ತಂಡ ತಂಡವಾಗಿ ಕಳಿಸಿ ಅಲ್ಲಿ ಹೋಗಿ ಅವರ ಮನೆಯವರನ್ನು ಸಂಪರ್ಕಿಸಿ ಲೈವ್ ಅವರ ಜೊತೆ ಮಾತಾಡಿ ಆ ಅಲಂಕಾರ ಎಲ್ಲ ಹೇಗೆ ಉಂಟು ಅಂತೇಳಿ ನಾವು ಮತ್ತೆ ಇಲ್ಲಿ ಕೂತು ಸುಳ್ಯದಲ್ಲಿ ಆ, ಗೌಡ ಸಂಘದ ಪ್ರಮುಖರೆಲ್ಲ ಕೂತು ನಿರ್ಣಯ ಮಾಡುವಂಥದ್ದು ಯಾರಿಗೆ ಬಹುಮಾನ ಅಂತ ಹೇಳಿಕೊಂಡು. ಮೂಲ ಉದ್ದೇಶ ಏನು ಅಂತ ಹೇಳಿದರೆ ನಮ್ಮ ಸಂಪ್ರದಾಯಗಳೆಲ್ಲ ಈಗ ಅಳಿಸಿ ಹೋಗ್ತಾ ಉಂಟು, ಅದನ್ನು ಉಳಿಸಿಕೊಳ್ಬೇಕು, ಮುಂದಿನ ಮಕ್ಕಳಿಗೆ ಅದು ಗೊತ್ತಾಗಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಇದೊಂದು ಆ, ಸ್ಪರ್ಧೆಯನ್ನು ಇಟ್ಟುಕೊಂಡದ್ದು. ಯಾಕೆಂತ ಹೇಳಿದ್ರೆ ನಮ್ಮ ಸಂಪ್ರದಾಯಗಳು ಬಿದ್ದು ಹೋಗಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಹಮ್ಮಿಕೊಂಡದ್ದು ಗೌಡ ಸ- ಗೌಡ ಸಮಾಜದವರಿಗೆ ಮಾತ್ರ. ಪೇಟೆಯಿಂದ ತಂದ ಹೂಗಳನ್ನು ಹಾಕಿ ಸಹ ಅಲಂಕಾರ ಮಾಡ್ತಾರೆ ಅಥವಾ ಕೃತಕ ಹೂಗಳನ್ನು ಸಹ ಹಾಕಿ ಅಲಂಕಾರ ಮಾಡ್ತಾರೆ. ಅದಲ್ಲ ನಮ್ಮ ಮೂಲ ಪದ್ಧತಿ ಏನುಂಟು, ಕೆಲವೊಂದು ಕಾಯಿಗಳನ್ನು ಹಾಕುವಂಥದ್ದು ಅಥವಾ ಆ, ಪಾದೆ ಹೂಗಳನ್ನು ಹಾಕುವಂಥದ್ದು, ಇದು ನಮ್ಮ ಮೂಲ ಪದ್ಧತಿಗಳುಂಟು. ಬಲೀಂದ್ರ ಅಲಂಕಾರ ಹೇಗೆ ಆಗಬೇಕು ಅಂತ ಹೇಳಿ ಅದಕ್ಕೆ ಹೆಚ್ಚಿನ ಪ್ರಾ ಅದೇ ಮುಖ್ಯ ಪ್ರಾಧಾನ್ಯತೆ ಕೊಡುವುದು ಅಂಥದಕ್ಕೆ ಅಂತ ಹೇಳಿಕೊಂಡು. ಮತ್ತೆ ನಾವು ಹೋಗುವಂಥದ್ದು ಅಮಾವಾಸ್ಯೆಗೆ ಮರ ಹಾಕುವಂಥದ್ದು, ಮರು ದಿವಸ ಆಳುವಂಥದ್ದು ಗೋಪೂಜೆ ಎಲ್ಲ. ಗೋಪೂಜೆಯ ಮರು ದಿವಸ ಮೂರನೇ ದಿವಸ ಹೋಗುವಂಥದ್ದು. ಯಾಕೆಂತ ಹೇಳಿದ್ರೆ ಗೋಪೂಜೆ ಹೊತ್ತು ಅಲಂಕಾರ ಆಗುದು, ಆ, ಅಮಾವಾಸ್ಯೆ ಹೊತ್ತಷ್ಟು ಅಲಂಕಾರ ಮಾಡಿರುವುದಿಲ್ಲ.
ದಿನಾಂಕ.